ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ವ್ಯಾಸನು ಪಾಂಡವರನ್ನು ವನದಲ್ಲಿ ಸಂಧಿಸಿ ಏಕಚಕ್ರಪುರದಲ್ಲಿ ಅವರ ವಾಸಕ್ಕೆ ಗೃಹವನ್ನೇರ್ಪಡಿಸಿದುದು ಎಂಬ 170ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಪಾಂಡವರೆಲ್ಲರೂ ಶಾಲಿಹೋತ್ರ ಮುನಿಯ ಆಶ್ರಮದಲ್ಲಿ ಇದ್ದುಕೊಂಡು ಅಲ್ಲಿ ದೊರೆತ ವಸ್ತುಗಳಿಂದಲೇ ಆ ಮಹರ್ಷಿಯನ್ನು ಪೂಜಿಸುತ್ತಾ ತಾವು ಜಟೆಗಳನ್ನು ಧರಿಸಿ ನಾರು ಮಡಿಗಳನ್ನುಟ್ಟು ಋಷಿ ವೇಷಧಾರಿಗಳಾಗಿ ಬ್ರಾಹ್ಮಣರಿಗೆ ಉಚಿತವಾದ ರೀತಿಯಲ್ಲಿ ವೇದ ವೇದಾಂಗಗಳೆಲ್ಲವನ್ನು ಅಧ್ಯಯನ ಮಾಡುತ್ತಿದ್ದರು. ರಾಜ, ಧರ್ಮಜ್ಞರು ಮಹಾರಥರು ಆದ ಅವರು ಶಾಲಿಹೋತ್ರನ ಅನುಗ್ರಹದಿಂದ ನೀತಿಶಾಸ್ತ್ರ ನ್ಯಾಯಶಾಸ್ತ್ರಗಳನ್ನೆಲ್ಲ ಅಭ್ಯಸಿಸುತ್ತಾ ವಿಶೇಷ ಜ್ಞಾನಾರ್ಜನೆ ಮಾಡಿ ಸುಖದಿಂದಿರುತ್ತಿದ್ದರು. ಅವರು ಅಲ್ಲಿಂದ ಮತ್ತೊಂದು ವನಕ್ಕೆ ಹೋಗಿ ದೊಡ್ಡ ಮೃಗಗಳನ್ನು ಗುಂಪು ಗುಂಪಾಗಿ ಕೊಲ್ಲುತ್ತಾ ಮತ್ಸ್ಯ ದೇಶ, ತ್ರಿಗರ್ತ ದೇಶ, ಪಾಂಚಾಲ ದೇಶ, ಕೀಚಕ ದೇಶ ಮುಂತಾದವುಗಳನ್ನು, ನಡು ನಡುವೆ ರಮಣೀಯಗಳಾದ ವನ ಪ್ರದೇಶಗಳನ್ನು, ಸರಸ್ಸುಗಳನ್ನು ನೋಡುತ್ತಾ ವೇಗದಿಂದ ಆ ವನವನ್ನು ದಾಟಿ ಹೊರಟರು. ದಾರಿ ನಡೆಯುವಾಗ ಆ ಮಹಾತ್ಮರು ಕೆಲವೆಡೆಗಳಲ್ಲಿ ತಮ್ಮ ತಾಯಿಯನ್ನು ಎತ್ತಿಕೊಂಡು ವೇಗದಿಂದ ಹೋಗುವರು. ಹಲವೆಡೆಗಳಲ್ಲಿ ತಾವು ಆಯಾಸದಿಂದ ಬಳಲಿ ತಂಗಿಬಿಡುವರು. ಮತ್ತೆ ಕೆಲವೆಡೆಗಳಲ್ಲಿ ಉಲ್ಲಾಸದಿಂದ ಕಾಲ ಕಳೆಯುವರು. ಕೆಲವು ಕಡೆಗಳಲ್ಲಿ ಸ್ವೇಚ್ಛೆಯಾಗಿ ತಿರುಗುವರು. ಕೆಲವು ಕಡೆಗಳಲ್ಲಿ ಒಬ್ಬರಿಗೊಬ್ಬರು ಪಂಥದಿಂದ ದಾರಿ ನಡೆಯುವರು. ಹೀಗೆ ಹೋಗುತ್ತಿರುವಾಗ ಅವರು ಮತ್ತೊಮ್ಮೆ ತಮ್ಮ ಪಿತಾಮಹರಾದ ವ್ಯಾಸನನ್ನು ಸಂಧಿಸಿದರು. ಆ ಮಹಾತ್ಮನಿಗೆ ಅಭಿವಾದನವನ್ನು ಮಾಡಿ ತಮ್ಮ ತಾಯಿಯೊಡನೆ ಕೈಜೋಡಿಸಿ ನಿಂತಿರಲು ಆಗ ವ್ಯಾಸರು ಅವರನ್ನು ಕುರಿತು, ಪುರುಷ ಶ್ರೇಷ್ಠರೇ, ನೀವು ಆಶ್ರಮವನ್ನು ಬಿಟ್ಟು ಹೊರಟುದು ನನಗೆ ತಿಳಿಯಿತು. ಘಟೋತ್ಕಚನು ಹುಟ್ಟಿದ ವಿಷಯವೂ ನನಗೆ ತಿಳಿಯಿತು. ನಾನು ಸಂತೋಷಪಟ್ಟೆನು. ಇದೋ ಸಮೀಪದಲ್ಲಿ ರಮಣೀಯವಾದ ನಗರವೊಂದಿರುವುದು. ಅಲ್ಲಿ ನಿಮಗೆ ಯಾವ ಅಪಾಯವೂ ಸಂಭವಿಸದು. ತಿರುಗಿ ನಾನು ಬರುವುದನ್ನು ನಿರೀಕ್ಷಿಸುತ್ತಾ ಅಲ್ಲಿ ರಹಸ್ಯವಾಗಿ ನೀವು ವಾಸ ಮಾಡಿಕೊಂಡಿರಿ ಎಂದನು. ವ್ಯಾಸನು ಪಾಂಡವರಿಗೆ ಹೀಗೆ ಸೂಚಿಸಿ ಅಲ್ಲಿಂದ ಹಿಂತಿರುಗುವಾಗ ಕುಂತಿಯನ್ನು ಕರೆದು, ಅಮ್ಮ, ಲೋಕದಲ್ಲಿ ಧರ್ಮವನ್ನು ಮಾತ್ರವೇ ಆಚರಿಸತಕ್ಕವನೊಬ್ಬನೂ ಇಲ್ಲ. ಹಾಗೆಯೇ ಯಾವನು ಅಧರ್ಮಗಳನ್ನು ಮಾತ್ರವೇ ಮಾಡುವುದೂ ಇಲ್ಲ. ಪುಣ್ಯ ಪಾಪಗಳೆರಡನ್ನೂ ಮಾಡದವನು ಲೋಕದಲ್ಲಿ ಯಾವನೂ ಇಲ್ಲ. ಹಾಗೆ ನಡೆಸತಕ್ಕವನು ಆ ಪುಣ್ಯ ಪಾಪಗಳೆರಡರ ಫಲವನ್ನು ಅನುಭವಿಸಿಯೇ ತೀರಬೇಕು. ನಿಮ್ಮ ಪಾಪಕ್ಕೆ ಫಲವಾಗಿ ನಿಮಗೆ ಈ ಕಷ್ಟಗಳೆಲ್ಲ ಸಂಭವಿಸಿದವು. ಮುಂದೆ ಶುಭಕಾಲವು ಇದ್ದೇ ಇರುವುದು.
ಯದುಪುತ್ರಿ, ನೀನು ಮನಸ್ಸಿನಲ್ಲಿ ಕೊರಗಬೇಡ ಎಂದು ಹೇಳಿದನು. ಈ ರೀತಿಯಾಗಿ ಸಂತೈಸಿದ ಮೇಲೆ ಆ ಮಹರ್ಷಿಯೇ ಅವರಿಗೆ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ವಾಸಸ್ಥಳಕ್ಕಾಗಿ ಏರ್ಪಡಿಸಿ ತನ್ನ ಇಚ್ಛಾನುಸಾರವಾಗಿ ಹೊರಟು ಹೋದನು. ಇದು 170ನೆಯ ಅಧ್ಯಾಯವು. ಇದರೊಂದಿಗೆ ಹಿಡಿಂಬ ವಧಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.